ಎಲ್ಲಾ ಮನೆಗಳಿಗೆ ನಲ್ಲಿಯ ಮೂಲಕ ನೀರು ಪೂರೈಸುವ ಹರ್ ಘರ್ ಜಲ್ ಯೋಜನೆಯಿಂದ ಶುದ್ಧ ನೀರು ಪೂರೈಕೆಯಾಗುತ್ತಿದೆ ಎಂದು ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ ಪ್ರಶ್ನೋತ್ತರ ವೇಳೆಯಲ್ಲಿ ಅವರು ನೀರು ಪೂರೈಕೆ ರಾಜ್ಯಗಳ ವಿಷಯವಾಗಿದ್ದರೂ ಕೇಂದ್ರ ಸರ್ಕಾರ ಆರ್ಥಿಕ ಮತ್ತು ತಾಂತ್ರಿಕ ನೆರವು ನೀಡುತ್ತಿದೆ ಹರ್ಘರ್ ಜಲ್ ಯೋಜನೆಯ ಮೂಲಕ ಮನೆಗಳಿಗೆ ಕಲುಷಿತ ನೀರು ಪೂರೈಕೆಯಾಗುವುದು ತಪ್ಪಿದೆ ಈ ಯೋಜನೆಯಡಿ ನೀರು ಲಭ್ಯತೆ ಕೊರತೆಯಾಗದಂತೆ ಜಲಸಂಪನ್ಮೂಲಗಳ ಅಧ್ಯಯನ ನಡೆಯುತ್ತಿದೆ ಕೊಳವೆ ಬಾವಿಯಿಂದ ಪಂಪ್ಸೆಟ್ ಮೂಲಕ ನೀರೆತ್ತಲು ವಿದ್ಯುತ್ ಬಿಲ್ ಪಾವತಿಸುವ ಸಮಸ್ಯೆಯಾಗದಂತೆ ಸೌರಶಕ್ತಿ ಅಳವಡಿಸಲು ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ ಎಂದರು उसको शेयर किया गया है आने वाले दिनों में जिस तरह से राज्य भी काम कर रहे हैं तो सबको जो आदरणीय प्रधानमंत्री नरेंद्र मोदी साहब का जो हर घर नल से जल देने की जो योजना है उसके लिए भी ये जो अभ्यास किया गया उससे बहुत फायदा होगा और सबको पूरा पानी मिलेगा जो भी कोई कंप्लेन होगी ಎಲ್ಇಡಿ ಬಲ್ಬ್ಗಳಿದೆ ಎಲ್ಇಡಿ ಬಲ್ಬ್ಗಳ ಲಭ್ಯತೆ ಕುರಿತು ರಾಜ್ಯ ಸರ್ಕಾರಗಳು ಮುಂದೆ ಬಂದು ಮನವಿ ಸಲ್ಲಿಸಬೇಕಾಗುತ್ತದೆ ಎಲ್ಲರಿಗೂ ಬಲ್ಬ್ಗಳನ್ನು ಉಚಿತವಾಗಿ ಪೂರೈಸಲಾಗದಿದ್ದರೂ ಕಡಿಮೆ ವೆಚ್ಚದಲ್ಲಿ ಲಭ್ಯವಾಗುವಂತೆ ಕ್ರಮ ವಹಿಸಲಾಗಿದೆ ಎಂದರು इसलिए उसमें कुछ कन्सेशन भी अलाउ किए गए थे बाद में उस कीमत को क्योंकि मार्केट के अंदर जब प्रचलन हुआ तो मार्केट में भी बहुत सारे बल्ब आ गए अब उस प्रदेश में कम क्यों होते हैं ज़्यादा क्यों होते हैं प्रदेश का जो डिस्कॉम डिपार्टमेंट है उनको डिस्ट्रीब्यूशन सिस्टम को अपने को ठीक करने के लिए बिजली बचत करने के लिए प्रमोशन में उनको भी आगे आना चाहिए जो सरकारें आगे आती हैं वहाँ इस बल्ब की सेल डिस्ट्रीब्यूशन अच्छी हुई है जो सरकारें प्रदेश की सरकारें आगे नहीं आती हैं वहाँ ये स्थिति बहुत सामान्य मिलती है कारगिल नागरिक विमान निल स्थापित अध्ययन नागरिक विमानयान सचिव राम मोहन नायडू सदन के ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು ಕಾರ್ಗಿಲ್ನಲ್ಲಿ ಈಗಾಗಲೇ ರಕ್ಷಣಾ ಇಲಾಖೆಯ ಸಣ್ಣ ವಿಮಾನಗಳ ಕಾರ್ಯಾಚರಣೆ ನಡೆಯುತ್ತಿದೆ ನಾಗರಿಕ ವಿಮಾನ ನಿಲ್ದಾಣ ಸ್ಥಾಪಿಸುವ ಕುರಿತು ಲಡಾಖ್ ಆಡಳಿತ ಕೇಂದ್ರದೊಂದಿಗೆ ಸಚಿವಾಲಯ ಸ್ಥಳಗಳನ್ನು ಗುರುತಿಸಿದೆ ಎಂದರು ಎಲ್ಲ ಅಧ್ಯಯನಗಳ ನಂತರ ದುರ್ಗಮ ಪ್ರದೇಶವಾದ ಕಾರ್ಗಿಲ್ನಲ್ಲಿ ವಿಮಾನ ನಿಲ್ದಾಣ ಸ್ಥಾಪಿಸುವ ಕುರಿತು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು Is a defense airport, sir. So, we, because we want the civilians to have access to the uh, air services, we explored the idea of why not run the civilian aircraft from the existing defense airport only.